ನಾವು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಕುಂದೂರು ಎಂಬ ಗ್ರಾಮದಿಂದ ಬಂದಿದ್ದೀವಿ.
ಮಾತಾಡಿ ಮಾತಾಡಿ.
ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದಿದ್ದೋ. ಬಾಸ್ ಮನೆ ಹತ್ರನೂ ನೈಟ್ ಹೋಗಿದ್ದೋ. ಬಾಸ್ ವಿಶೇಷ ಮಾಡಿ ಮನೆಗೆ ಹೋಗಿದ್ದೀವಿ. ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಬಂದಿದ್ದೀವಿ ಬಾಸ್ ಮೀಟ್ ಮಾಡಲು. ಬಾಸ್ ಇವಾಗ ಬಂದು ಒಂದು ಎಷ್ಟು ಟೈಮ್, ಹತ್ತುವರೆ ಆಗಿದೆ, ಹನ್ನೊಂದು ಗಂಟೆಗೆ ಐತೆ.
ಹನ್ನೊಂದು ಗಂಟೆ.
ಒಂದು ಆಟೋಗ್ರಾಫ್ ಸಿಗುತ್ತೆ ಅಂತ ಆಸೆಯಿಂದ ಈ ಬುಕ್ಕನ್ನು ಸ್ಕೂಲಿಗೆ ಅನುದಾನವಾಗಿ ನೀಡ್ತಿದ್ದೇವೆ, ಅನ್ನದಾನವನ್ನು ನೀಡ್ತಿದ್ದೀವಿ. ಬಾಸ್ಗೆ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Love you boss.
ಅಭಿಮಾನಿಗಳ ಆರದೇವ kiccha sudeep ಅಣ್ಣನಿಗೆ, kiccha sudeep ಅಣ್ಣನಿಗೆ.
ಅಭಿನಯ ಚಕ್ರವರ್ತಿ kiccha sudeep ಬಾಸನ್ಗೆ.
ನಾವು ಚಿತ್ರದುರ್ಗದಿಂದ ಬಂದ್ವಿ. ಆ, ಸುದೀಪ್ ಅಣ್ಣಂದು ಅನ್ನ ಐವತ್ತೊಂದನೇ ಹುಟ್ಟುಹಬ್ಬ ಅಂತ ಬಂದ್ವಿ. ಆ, ವೀರ ಮದಕರಿ ಹ್ಞೂ ಸುದೀಪ್ ಅಣ್ಣವ್ರದ್ದು ಒಂದು ಡೈಲಾಗ್ ಹೊಡಿತೀನಿ.
ಕೆಳಗೆ ಹಿಡ್ಕೊಳ್ಳಿ ಸರ್, ಕೆಳಗೆ ಹಿಡ್ಕೊಂಡು ಮಾತಾಡಿ.
ಸಾವು ಅಂದ್ರೆ ಭಯ ಪಡೋಕೆ ಎಲ್ಲ ಟೋಪ್ ಹಾಕೊಂಡು ಗಲ್ಲಿರ್ತಿರುವ ಕಂತಿ ಕಜ್ಜಿ.
ಮೈ ಕೆಳಗೆ ಹಿಡ್ಕೊಳ್ಳಿ ಸರ್, ಮೇಲೆ ಎತ್ಕೋಬೇಡಿ, ಇಷ್ಟು ಹಿಡ್ಕೊಳ್ಳಿ ಸಾಕು.
ಓಕೆ ಓಕೆ.
ಹಾ, ಇಷ್ಟು ಹಿಡ್ಕೊಂಡು ಮಾತಾಡಿ.
ಸಾವು ಅಂದ್ರೆ ಭಯ ಪಡೋಕೆ ಎಲ್ಲ ಟೋಪ್ ಹಾಕೊಂಡು ಗಲ್ಲಿರ್ತಿರುವ ಕಂತಿ ಕಜ್ಜಿ ಗುಂಡರ ಮದಕರಿ, ವೀರ ಮದಕರಿ.
ವೀರ ಮದಕರಿ ನಾಯಕನ್ಗೆ.
ಸಾವು ಸರಿ, ಸಾವು ಖಂಡಿತವಾಗ್ಲೂ ಒಂದು ಬಂದು ನನ್ನ ಮುಂದೆ ನಿಂತ ನಿಲ್ಲುತ್ತೆ. ಅವತ್ತು ಕೂಡ ಕೈ ನನ್ನ ಮೀಸೆ ಮೇಲೆ ಇರ್ಬೇಕು, ನನ್ನ ಮುಖದ ಮೇಲೆ ನಗಿರ್ಬೇಕು ಈ ಮದಕರಿ ಆಸೆ. ಕಿಚ್ಚ ಜೈ ಕಿಚ್ಚ ಸುದೀಪ್.
ಜೈ ಕಿಚ್ಚ ಬಾಸ್ಗೆ.
ಜೈ.
ನಾಯಕ.